O manase YouTube ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ಪೂರ್ತಿ ವಿಡಿಯೋ ನೋಡಿ, ಇಷ್ಟವಾದರೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಆದಷ್ಟು ನಿಮ್ಮ ಸ್ನೇಹಿತರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಈ ವಿಷಯಗಳು ತುಂಬಾ ಜನರಿಗೆ ಗೊತ್ತಿರುವುದಿಲ್ಲ. ಬೇರೆಯವರ ಹತ್ತಿರ ಕೇಳಲು ತುಂಬಾ ಮುಜುಗರ ಪಟ್ಟಿರುತ್ತಾರೆ. ಹೆಂಗಸರೇ ಆಗಲಿ ಅಥವಾ ಹುಡುಗಿಯರು ಆಗಿರಲಿ, ಆಸೆ ಬಂದಾಗ ಪ್ರತಿಯೊಬ್ಬರಿಗೂ ತಡೆದುಕೊಳ್ಳಲು ಆಗೋದಿಲ್ಲ. ಹೆಣ್ಣಿಗೆ ಗಂಡು, ಗಂಡಿಗೆ ಹೆಣ್ಣು ಬೇಕೇ ಬೇಕು. ಇದು ಪ್ರಕೃತಿ ನಿಯಮ. ಸೇರಲೇಬೇಕು. ಆಗ ತಾನೇ ಸಮಾಧಾನ. ಕೆಲವು ಸಾರಿ ಹೆಂಗಸರು ಯಾರು ಸಿಗದಿದ್ದಾಗ, ಒಬ್ಬರೇ ಇದ್ದಾಗ ಹೇಗೆ ಏನು ಮಾಡುತ್ತಾರೆ ಎಂದು ತುಂಬಾ ಜನರ ಮನಸ್ಸಲ್ಲಿ ಇರುತ್ತೆ. ಹೇಗೆ ಹುಡುಗರು ಕೈಲಿ ಹಿಡಿದು ಆಟ ಆಡಿಸುತ್ತರೋ, ಹಾಗೆ ಹೆಂಗಸರು ಸಹ ಕಾಲುವೆಯಲ್ಲಿ ಬೆರಳು ಹಾಕಿ ಆಡಿಸುತ್ತಾರೆ. ಕೆಲವರು ಕಾಲುವೆಯನ್ನು ಬಿಗಿಯಾಗಿ ಒತ್ತಿ ಸಮಾಧಾನ ಪಡುತ್ತಾರೆ. ಇದರಿಂದ ಖುಷಿ ಜೊತೆಗೆ ಮನಸ್ಸು ರಿಲಾಕ್ಸ್ ಆಗುತ್ತೆ. ಕೆಲವರು ಅದೇ ರೀತಿ ಇರುವ ತರಕಾರಿ ಹಾಕಿ ಆಡಿಸುತ್ತಾರೆ. ಒಟ್ಟಾರೆ ಹೇಳುವುದಾದರೆ ಆ ಸಮಯದಲ್ಲಿ ಏನಾದ್ರೂ ಹಾಕಲೇ ಬೇಕು ಕಾಲುವೆಗೆ. ಅತಿ ಹೆಚ್ಚು ಹೆಂಗಸರು ಬೆರಳು ಹಾಕಿ ತೃಪ್ತಿ ಆಗುವಷ್ಟು ಆಟ ಆಡಿಸಿಕೊಳ್ಳುತ್ತಾರೆ. ಆದ್ರೆ ಇದನ್ನೆಲ್ಲ ಯಾರ ಹತ್ತಿರ ಹೇಳುವುದಿಲ್ಲ ಅಷ್ಟೇ. ಯಾವುದಕ್ಕೂ ಒಂದು ಲಿಮಿಟ್ ಇದ್ದರೆ ಒಳ್ಳೆಯದು. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಇದರ ಬಗ್ಗೆ ಮಾಹಿತಿ ತಿಳಿಸಿದ್ದು ಅರ್ಥವಾಗಿದೆ ಎಂದು ಭಾವಿಸುತ್ತೇನೆ. ಇನ್ನು ಹೆಚ್ಚಿನ ವಿಡಿಯೋಗಳನ್ನು ವೀಕ್ಷಿಸಲು ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗುತ್ತೇನೆ.